ಅಲ್ದಕ್ಕ ನಿಮ್ಗೆ ಯಾಕೆ ಅದೇ ಅಲ್ಲ, ನಿಮ್ಗೆ ಯಾಕೆ ನಾನು ಅತ್ತಿ ಮಾವ ಮರ್ಯಾದಾರ ಕೊಡ್ಲಿ, ಏನು ಸುಡ್ಗಾಡಿ ಹಾಳಾಗಿ ಹೋಗಲ್ದಕ್ಕ. ನನ್ನ ವಿಷಯ ನನ್ನ ವಿಷಯ ಒಟ್ಟ ತಲೆನಾಗ ಇಟ್ಕೊಂಡು ಯಾರ ಗೊತ್ತಿದ್ದಾರ.
ನೀವು ಚಂದಾಗಿರ್ರಿ ನೀವು. ನಿಮ್ಮ ಮನ್ಯಾಗ ನೀವು ಕುತ್ಕೊಂಡಿರ್ರಿ.
ಈ ಮೊಸರದಾಗ ಮಜ್ಜಿ ಮಾಡಕತ್ಯಾ? ನಮ್ಮ ಅಪ್ಪಾಜಿಯವ್ರ ಊಟಕ್ಕೆ ಬಂದಾರ ನೋಡ್ರಿ.
ಅನ್ನ ಮಜ್ಜಿಗೆ ಊಟ ಮಾಡು, ಅದು ಈಟಾಗೈತೆ ಅದು.
ನಮ್ಮ ಮಮ್ಮಿಯರಿಗೆ ಆರಾಮಿಲ್ರಿ ಇವತ್ತು.
ಈಟಾಗೈತೆ ಏನಾಗೈತೆ ಯಾರಿಗೆ ಗೊತ್ತು. ನಮ್ಗೆ ಕಾಯ್ಕೊಂತ ಕುಂತೈತೆ ಅನ್ನೋ ಅನ್ಸ್ಬಿಟ್ಟೈತ್ರಿ ನನಗಂತ್ರ.
ಈಟಾಗಿ ಜ್ವರ ಆಗೈತೆ ಅದು.
ಅದ್ರಾಗ ಈ ಥರ ಕಮೆಂಟ್ ಒಂದು.
ಕಮೆಂಟ್ ನೋಡಲ್ಲ.
ಏನು ಬಂದೈತಮ್ಮ ಕಮೆಂಟ್?
ಒಂದು ಕಮೆಂಟ್ ಬಂದೈತೆ ಅಪ್ಪಾಜಿ, ಜಗ್ಗು ಅಂತ ಐಡಿ ಹೆಸರು.
ಅದೊಂದು ವಿಡಿಯೋ ಮಾಡಿದ್ವಲ್ರಿ, ಆ ವಿಡಿಯೋಕ್ಕೆ ಕಮೆಂಟ್ ಮಾಡ್ಯಾರ, ಊರಾಗ ನನಗೆ ಎಟ್ಟೆಟ್ಟು ಮರ್ಯಾದಿಲ್ಲ ಅಂತ. ನಿಜ ರೀ ಫ್ರೆಂಡ್ಸ, ನಮ್ದ ನನಗೆ ರಗಡ್ ಐತ್ರಿ ಈಗ. ನನಗೇನು ತ್ರಾಸ ಆಗಕತ್ತೈತಿ ಅನ್ನೋದು ನಮಗೆ ಗೊತ್ತು, ನಮ್ಮ ಮನ್ಯಾಗ ಎಲ್ಲರಿಗೂ ಗೊತ್ತು. ಹೆಂಗೆ ಮಕ್ಕಂದಾಗ ಹೆಂಗೆ ಮಕ್ಕಂದೇನಿ ಇವತ್ತು ನಾನು ಇದ್ದೇ ಇಲ್ಲ. ನನ್ನ ಮಗಳು ಒಂದು ಸ್ವಲ್ಪ ರೈಸ್ ಮಾಡ್ಯಾಳ. ಈಗ ಮಜ್ಜಿಗೆ ಮೊಸರು ತಂದು ಕೊಟ್ರೆ ಮಜ್ಜಿಗೆ ಅನ್ನ ಊಟ ಮಾಡ್ಬೇಕಂತ. ಅದು ಮಜ್ಜಿಗೆ ಅನ್ನ ಊಟ ಮಾಡಿದ್ರೆ ಒಂದು ಬ್ಯಾನ್ ಕಮ್ಮಿ ಆಗತ್ತೆ ರೀ, ಇನ್ನೊಂದು ಬ್ಯಾನ್ ಸ್ಟಾರ್ಟ್ ಆಗತ್ತೆ ರೀ. ನಾನು ನಮ್ಮದ ನಮಗೆ ಕುಂತ್ರು ಕುತ್ತಿಗೆ ಮಠ ಐತಿ, ಎದ್ರೆ ಎದೆ ಮಠ ಐತಿ. ಅದ್ರಾಗ ಈಗ ಈ ಕಮೆಂಟಿಂದ ಒಂದು ಸಡಕ್ರನ ನಮಗೆ.
ಅಂಥವೆಲ್ಲ ತಲೆ ಕೆಡ್ಸ್ಕೊಂಡು ನೀನು ಮತ್ತೆ
ಅಲ್ಲ, ಊರಾಗ ಎಂಟೆಟ್ಟು ಮರ್ಯಾದಿನ ಇಲ್ಲ ಅಂತ. ಊರಾಗ ಮರ್ಯಾದಿಲ್ಲ ಐತಿ ಇಲ್ಲ ಅದನ್ನ ತಗೊಂಡ್ ನೀವ್ ಏನ್ ಮಾಡ್ತೀರಿ? ನಿಮ್ಗೆ ಎದಕ್ ಬೇಕದ?
ಅಂತ ತೊಗೊಂಡು ಏನು ಮಾಡ್ತಾನವ? ಮರ್ಯಾದೆ ಐತೆ ಬಿಡೈತೆ, ತನಗೆ ಎದಕ್ಕೆ ಬೇಕಾಗೈತೆ?
ಅದು ಇದೇನು ಐಡಿಯಾರ್ ಚಂದಾಗಿ ಇಟ್ಕೊಂಡಿಲ್ಲ ಅದನ್ನ. ಜಗ್ಗು ಅಂತ ಅಷ್ಟೈತಿ, ಅಡ್ರೆಸ್ ಇಲ್ಲ ಏನಿಲ್ಲ.
ಏನಂತ ಐತಿ?
ಅಡ್ರೆಸ್ ಇತ್ತಪ್ಪ ಅಂದ್ರೆ ಅದು ಗೊತ್ತಾಗತ್ತಂತ ಅಡ್ರೆಸ್ ಇಟ್ಟಿಲ್ಲ.
ಹಾಂ.
ಏನಂತ ಐತಿ ಓದಿ ಹೇಳಮ್ಮ ನೀನು.
ಅದು ನೀವೇನ ಮಮ್ಮಿ ಇದು ಅತ್ತಿ ಮಾವಗ ಇದು ಏನು ಮರ್ಯಾದೆ ಕೊಡಲ್ಲ ಅಂತ.
ಮರ್ಯಾದೆ ಕೊಡಲ್ಲ.
ಎಷ್ಟು ಮರ್ಯಾದೆ ಕೊಟ್ಟಾರ ಅಂತಂದು ಊರಾಗ ಜನ ಹೇಳ್ತಾರಂತ.
ಜನ ಹೇಳ್ತಾರ.
ನೀವಿಬ್ರು ಎಷ್ಟ ಅತ್ತಿ ಮಾವಗ ಮರ್ಯಾದೆ ಕೊಟ್ರಂತ ಜನನ್ ಕೇಳ್ಬೇಕಂತ ಊರಾಗ ಹೇಳ್ತಾರಂತ.
ಹೇಳ್ತಾರಂತ. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಷ್ಟೆಲ್ಲ ನಮ್ಮದು ಆಸ್ತಿ ಐತಿ, ಅಂತಸ್ತು ಐತಿ, ಎಷ್ಟೆಲ್ಲ ಐತಿ, ನಾವು ಸಾಹುಕಾರರು ಮತ್ತು ಬಡವ್ರು ಅದೀವಿ ಅಂತ ಸುಳ್ಳು ಸುಳ್ಳು
ಹಾ, ಸುಳ್ಳು ಹೇಳಕತ್ತೀವಂತ.
ಏನೈತೆ ಅಂತ ಆಸ್ತಿ?
ಐತಿ, ಒಂದು 20 ಎಕರೆ ಹೊಲ ಐತಿ, ಒಂದು ಮೂರು ಮನೆ ಅದಾವು, ಒಂದು ನಾಲ್ಕೈದು ಕಾರ್ ಅದಾವು. ಇದನ್ನೆಲ್ಲ ಮುಚ್ಚಿಟ್ಟು ನಾವು ಸುಳ್ಳು ಸುಳ್ಳಾರ ಹೇಳಾಕತ್ತೀವಿ ನಿಮ್ಗೆ. ಈ ಥರ ಕೆಟ್ಟ ಕಮೆಂಟ್ ಮಾಡ್ಯಾರಿಗೆ ಏನು ಹೇಳ್ಬೇಕ್ರಿ ನಿಮ್ಗೆ? ಆ ಅಯ್ ನಿನ್ನ ಕೋಡಿ ಇಂಥ ಇಂಥ ಜನ ಇನ್ನು ಯಾರಿಗಾರ ಅಡ್ಡೋಕಿವೆ, ಉದ್ದೋಕಿವೆ, ಏನು ಯಾರಿಗಾರ ಕೊಡಂತ ಹೋಕಿವೆ, ಇಡಂತ ಹೋಕಿವೆ. ನಮ್ಮ ಪಾಡಿಗೆ ನಾವು, ನಮ್ಮ ಮನ್ಯಾಗ ನಾವು ನಮ್ಮ ಪಾಡಿಗೆ ನಾವು ಇದ್ರ ತಿಂತೀವಿ, ಇರ್ಲಿಕ್ಕಂದ್ರ ಉಪವಾಸ ಬೀಳ್ತೀವಿ. ಇಷ್ಟದಕ್ಕೆ ಬೆನ್ನ ಹತ್ತೀರಿ ನೀವು ನಮ್ಮ ಜನ್ಮಕ್ಕೆ? ಹಂಗಂತ್ರ ಸಿಟ್ಟ ಬರಾಕತ್ತೈತಿ. ಏನಿನ
ಅವ್ರಿಗೆ ಯಾರು ಮಾಡಕ್ಕೆ ತೆಗೆದ್ರೆ ಅವು ಕುಂತ್ಕೊಂಡು ಮಾಡ್ತಿರ್ತವೆ ಏನಾರ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಅಲ್ಲ, ಊರಾಗ ನನಗೆ ಮರ್ಯಾದೆ ಇರಲ್ದು ಬಿಡಲ್ದು, ನಮ್ಮ ಅತ್ತೆ ಮಾವ ನನ್ನ ಮರ್ಯಾದೆ ಕೊಡಲ್ಲೇ ಬಿಡಲ್ಲ, ಅದನ್ನ ತೊಗೊಂಡು ನಿಮಗೆ ಏನು ಆಗ್ಬೇಕಾಗೈತಿ? ನೀವು ಕೊಡ್ರಿ, ಬರ್ರಿ ಬಂದು ನಮ್ಮ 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 ಮಾವಾರಂತರೂ ಹೋಗ್ಯಾರ್ರಿ, ನಮ್ಮ ಅತ್ತೆಯರು ಅದಾರ, ಮರ್ಯಾದೆ ಕೊಡ್ರಿ ನೀವು, ಸಾಕು ಬಿಡು ನೀರು, ಮರ್ಯಾದೆ ಕೊಡ್ರಿ, ಇದು ಕರ್ಕೊಂಡು ಜಪಾನ್ ಮಾಡ್ರಿ, ಯಾರು ಬೇಡ ಅಂದಾರ? ಅದನ್ನ ತೊಗೊಂಡು ನಿಮಗೆ ಏನಾಗಬೇಕಾಗೈತಿ? ನಮಗೆ ಮರ್ಯಾದೆ ಇರಲಿ ಬಿಡ್ಲಿ ಏನಾರ ಯಾಕಾಗಲ್ಲಕತ್ತಾಗ? ಆ ಸಬ್ಸ್ಕ್ರೈಬರ್ಗೆ ಸುಳ್ಳು ಹೇಳೋದು ಏನೈತ್ರಿ ಇದ್ರಾಗ? ಏನು ಸುಳ್ಳು ಹೇಳಕತ್ತೈತಿ? ಏನು ಒಂದು 20 ಎಕರೆ ಹೊಲ ಐತೆನ? ಏನು ಒಂದು ಎರಡು ಮೂರು ನಾಲ್ಕು ಮನೆ ಅದಾವನ ಸುಳ್ಳು ಹೇಳಾಕ? ಇದ್ದಿದ್ದ ಪರಿಸ್ಥಿತಿ ನಮ್ದು ಏನೈತಿ ಏನಿಲ್ಲ, ನಾವು ಈಗ ಅದನ್ನ ಏನು ಇರುತ್ತೆ ಅದನ್ನ ಊಟ ಮಾಡಿ, ನಮ್ದು ಏನು ವೀಡಿಯೋ ಇರುತ್ತೆ ಅದನ್ನ ಮಾಡಿ ತೋರ್ಸಕತ್ತೀವಿ.
ಅವ್ರಿಗೆ ಏನು ಗೊತ್ತಿರ್ತಾವಲ್ಲ, ಯಾಗ ಮಾತಾಡ್ತಾವೆ ಕುಂತ್ಕೊಂಡವು.
ಹಾಂ,
ಹೊಲ ಐತೆ, ಮನೆ ಐತೆ, ಆಸ್ತಿ ಐತೆ, ಅವು ಎದಕ್ಕೆ ಅವ್ರಿಗೇನು ಗೊತ್ತಿರ್ತೇನ ಅದು?
ಎದಕ್ಕೆ ಬೇಕಾಗೈತಿ? ನಮ್ಗೆ ಎಷ್ಟು ತ್ರಾಸ ಐತಿ ಈಗ, ನಮ್ಗೆ ಏನೈತಿ ಅನ್ನೋದು ನಮಗೆ ಗೊತ್ತೈತಿ. ಮನ್ಯಾಗ ನಾವು ಎಷ್ಟು ಗೋಳಾಡಕತ್ತೀವಿ ಅಂತಂದು, ಪ್ರತಿ ರೊಕ್ಕದ ಎಷ್ಟು ಟೈಟ್ ಆಗೈತೆ ಅನ್ನೋದು ನಮಗೆ ಗೊತ್ತೈತಿ. ಸಾಲದಾರ ಹೆಂಗೆ ನಮಗೆ ಬೆನ್ನ ಹತ್ಯಾರ ಅನ್ನೋದು ನಮಗೆ ಗೊತ್ತೈತಿ. ನಾವು ಅಂಥದ್ದು ನಮ್ಮ ಸಬ್ಸ್ಕ್ರೈಬರ್ಸ್ ಮುಂದೆ ಹೇಳಿಲ್ಲ ನಾವು. ಈಗ ಎಂಥ ಪರಿಸ್ಥಿತಿ ಬಂದೈತಿ ಗೊತ್ತೈತೇನ್ರಿ? ಗೊತ್ತೈತೇನ್ರಿ ಫ್ರೆಂಡ್ಸ ನಮ್ಗೆ? ಸಾಲದಾರ ಹಂಗತ್ತಾರ ಬೆನ್ನ ಹತ್ಯಾರ ಈಗ ನಮ್ಮ ಯಜಮಾನ್ರಿಗೆ. ಅಂಥದ್ದು ನಾವು ಒಂದು ದಿನ ವಿಡಿಯೋದಾಗ ಹೇಳಿಲ್ಲ. ಬೇಡ ಬೇಡ ಅಂತಾರೆ ಅವರು. ಸಾಲದ್ದು ಏನಾರು ಒಂದು ಸ್ವಲ್ಪ ಹೇಳ್ಕೆ ನಾನು ಅಂತಂದ್ರೆ ಬೇಡ, ಅದು ಎಷ್ಟೈತಿ ಅಡ್ಗೆ ಮಾಡು, ಊಟ ಮಾಡಮ್ಮ, ಅದ್ರದ್ದಷ್ಟೇ ವೀಡಿಯೋ ಮಾಡು, ತೋರಿಸು, ಬ್ಯಾರೆದ್ದೇನು ಮಾತಾಡ್ಬೇಡ ಅದ್ರಾಗ ಅಂತ ಹೇಳ್ತಾರೆ ನಮ್ಮ ಯಜಮಾನ್ರು. ಗೊತ್ತೈತೇನ್ರಿ? ನೀವು ಇಷ್ಟೆಲ್ಲ ನಮ್ಮನ್ನು ಇಷ್ಟೆಲ್ಲ ಅತ್ತೆ ಮಾವ ಮರ್ಯಾದೆ ಕೊಟ್ಟಿಲ್ಲ, ಊರಾಗ ಹೋಗಿ ಏನಾನ ಹೇಳಿ
ಇಂಥವೆಲ್ಲ ಹೇಳ್ಬಾರ್ದು ಮತ್ತೆ.
ಹ್ಮ್.
ಬರ್ದಿರ ಅದ್ರ ಕಮೆಂಟ್ನಾಗ. ನಮ್ಮ ಯಜಮಾನ್ರು ಸಾಲ ಎಷ್ಟೈತಿ ಎಷ್ಟಿಲ್ಲ, ಸಾಲದಾರ ಹೆಂಗೆ ಬೆನ್ನ ಹತ್ಯಾರಂತ ಹೋಗಿ ಕೇಳ್ರಿ, ಹೆಸರು ಊರಾಗ ಹೇಳ್ತಾರೆ ನಿಮ್ಗೆ ಗೊತ್ತಾಗತ್ತ.
ಅದು ಗೊತ್ತಿಲ್ಲ ಅದು ಊರಾಗ.
ಹಾ.
ಈಗ ಐತಿ ನೋಡ್ರಿ, ಈಗ ಪ್ರೆಸೆಂಟ್ ಈಗ ಐತಿ, ಕೊಡ್ಬೇಕ್ರಿ ಈಗ ಒಬ್ರಿಗೆ ಕೊಡ್ಬೇಕು.
ಅದು ಗೊತ್ತಾಗ ಊರಾಗ ಸಾಲ ಐತೆ ಬಿಡೈತೆ ಅನ್ನೋದು.
ನಮ್ ಕುತ್ತಿಗೆ ಬಂದೈತಿ ಈಗ, ಕುತ್ತಿಗೆ ಬಂದೈತಿ ಈಗ.
ಇದು ಇಂಥವು ಮಾತಾಡಕ್ಕೆ ಬರ್ತಾರೆ ಇಲ್ಲಿ.
ಅದನ್ನು ಹೋಗಿ ಕೇಳ್ರಿ ನೀವು, ಹೆಸರು ಊರಾಗ ಗೊತ್ತಾಗತ್ತೆ ನಿಮ್ಗೆ. ಹೆಸರು ಊರಾಗ ಹೋಗಿ ಕೇಳ್ರಿ, ಗೊತ್ತಾಗತ್ತ ಈಗ ಹೆಂಗೈತಿ ಪರಿಸ್ಥಿತಿ ಅಂತಂದು. ನಮಗೆ ಗೊತ್ತೈತ್ರಿ ಅದ್ರ ಹೆಂಗ ಏನಂತಂದು. ಏನು ಗೊತ್ತೈತಿ ನಿಮ್ಗೆ? ಎದಕ್ಕೆ ಕಮೆಂಟ್ ಮಾಡ್ತೀರಿ ನೀವು?
ಎಲ್ಲ ಗೊತ್ತಿರ್ತ.
ಎಲ್ಲ ಗೊತ್ತಿರ್ತಿ, ಇಂಥವೆಲ್ಲ ಹೇಳಕ್ ಬರುತ್ತೆ.
ಹಾ.
ಅವ್ನು ಏನು ಕಷ್ಟದಾಗದೀವಿ ಅನ್ನೋದು ಅದು ಕಬರ್ ಇರಲ್ಲ ಅವ್ರಿಗೆ.
ಹ್ಮ್. ಹೇಳಕ್ ಬರ್ಲದ ಬರ್ಲದ.
ಅಂಥದ್ದು ಮಾತಾಡಕ್ ಬರೋಂಗಿಲ್ಲ.
ಅದು ಕಬರ್ ಇರಲ್ಲ, ಅದು ಮಾತಾಡೋದು ಇರಲ್ಲ ಅವ್ರಿಗೆ.
ಇಂಥದ್ ಹೇಳಕ್ ಬರ್ತಿಂತದು.
ಹ್ಞೂ, ಎಲ್ಲ ಗೊತ್ತಿರ್ತಗ, ಗೊತ್ತಿದ್ದಾರ ಮಾಡ್ತಾರೆ.
ಯಾರ ಗೊತ್ತಿದ್ದಾರ ಅದಾರ್ರಿ ಅವರು, ಗೊತ್ತಿದ್ದಾರ ಅದಾರ ಅವರು.
ಒಬ್ರ ಅವರು.
ಗೊತ್ತಿಲ್ಲ ಅಂದ್ರೆ ಯಾವನು ಬರಗಲ್ಲ.
ಜಗ್ಗು
ಎಲ್ಲ ಗೊತ್ತಿದ್ದ ಸುಳ ಮಕ್ಕಳ ಮಾಡೋದು.
ಗೊತ್ತಿದ್ದಾರ ಮಾಡಾಕತ್ತಾರ ಹಂಗತ್ತಾರ ನಮ್ಗೆ ಗೊತ್ತ.
ಅವ್ರು ಹೊರ್ಬಿಡ ಅಂಥವೆಲ್ಲ ತಲೆ ಕೆಡ್ಸ್ಕೊಂಡು ನೀನು ಮಾತಾಡಿ ಜಡಿಗೆ ಬೀಳು.
ಈಗ 3-4 ದಿನ ಆತ್ರಿ ಅದು ಕಮೆಂಟ್ ಬಂದ್ ಕೇಸಿ.
2 ವಾರ ಆಗೈತಿ.
ಅಂಥದ್ದು ಹೋಲ್ ಬಿಡು ಹೋಲ್ ಬಿಡು ಸುಮ್ಮನೆ ಅದೀವಿ ನಾವು. ಅವಾಗ ಬರ್ತಾ ಇರ್ತಾವ್ರಿ. ಮತ್ತೆ ಇದು ಈ ಎರಡು ಅಲ್ರಿ, ಆ ಹೆಸರ್ಲಿದ್ದ ಹಂಗ ಬರಾಕತ್ತೇವ್ ಕಮೆಂಟ್.
ಬರ್ತಾವ್ರಿ. ಬರ್ತಾವ್ರಿ.
ನನಗೆ ಇದು ಭಾಳ ಸಿಟ್ಟು ಬಂತ್ರಿ.
ಅವ್ರದ್ದು ಏನು ಕಸ್ಕೊಂಡೈತಿ ಅವ್ರದ್ದು?
ಊರಾಗ ಮರ್ಯಾದಿಲ್ಲ, ಅದು ಇಲ್ಲ ಇದು ಇಲ್ಲ ಅಂದಕ್ಕೆ ನನಗೆ ಸಿಟ್ಟು ಬಂತ್ರಿ, ಸಬ್ಸ್ಕ್ರೈಬರ್ಸಿಗೆ ಸುಳ್ಳು ಹೇಳ್ತೀವಿ ಅಂತ.
ಇನ್ನೂ ದಿಮಾಕಚ್ಚಿ ಮಾಡ್ತಾರೆ.
ಏನು ಸಬ್ಸ್ಕ್ರೈಬರ್ಸಿಗೆ ಸುಳ್ಳು ಹೇಳಕತ್ತೀವಿ?
ಸುಳ್ಳು ಹೇಳಿ ಸುಳ್ಳು ಹೇಳಿ ಅವ್ರದ್ದು ನಾವು ಕಸ್ಕೊಂಬರಕತ್ತೀವಿ.
ಜಗ್ಗಿ ಮಾಡ್ಕೊಂಡಿಲ್ಲ ನಾವು.
ಹ್ಞೂ.
ಸಬ್ಸ್ಕ್ರೈಬರ್ಸ್ಗೆ ಏನು ಸುಳ್ಳು ಹೇಳಕತ್ತೀವಿ? ಇನ್ನ ಖರೆ ಅಂದ್ರ ಸುಳ್ಳು ಹೇಳಿವಿ ನಾವು. ನಮ್ಮ ಬಡತನ ಪರಿಸ್ಥಿತಿ, ನಮ್ಮ ಸಾಲದ್ದು ಪ್ರತಿದಿನ ಪ್ರತಿಯೊಂದು ಡಿಟ್ಟು ಡಿಟ್ಟು ಹೇಳ್ಬೇಕಾಗಿತ್ತು ನಾವು ಅವ್ರಿಗೆ, ಅಂದ್ರೆ ಗೊತ್ತಾಕಿತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಮುಚ್ಚಿಟ್ಕೊಂಡ್ವಲ್ಲ ನಾವು.
ನಾವೇನು ಮಾಡಕತ್ತೀವ್ರಿ? ನಾನು ಹೇಳ್ತನಂದ್ರಿ, ಈ ಥರ ಐತಿ, ಈ ಥರ ಇಲ್ಲ. ಸಬ್ಸ್ಕ್ರೈಬರ್ಸ್ಗೆ ಒಂದು ಎರಡು ಮಾತು ಹೇಳೋಣ ಅಂತಂದ್ರೆ ನಮ್ಮ ಯಜಮಾನ್ರು ಏನಂದ್ರು, ಬೇಡ, ನಮ್ಮ ಕಷ್ಟ ಅವ್ರಿಗೆ ಹೇಳ್ಕೊಳೋದು ಬೇಡ, ಸಾಯಿಬಾಬಾದ ನಮ್ಮಿಂದ ನಾ ಎಷ್ಟು ಅಡ್ಗೆ ಮಾಡು ಊಟ ಮಾಡೋಣ, ಅದ್ರದ್ದಷ್ಟ ತೋರ್ಸೋಣ, ಆತು ವೀಡಿಯೋ ಎಂಡ್ ಮಾಡಿಬಿಡ್ರಿ, ಇದನ್ನೆಲ್ಲ ಹೇಳ್ಬೇಡ್ರಿ ಅಂತ ನಮ್ಮ ಯಜಮಾನ್ರು ಹೇಳಿದ್ರು. ಯಾಕೆ ಹೇಳಿದ್ರು ಅಂತಂದ್ರೆ, ಬೇಡ, ನಮ್ಮ ಮಂದಿನೂ ನೋಡ್ತಿರ್ತಾರ, ಸಾಕು ಅವ್ರಿಗೆ ಆಡ್ಕ್ಯಂದ್ ಆಡ್ಕ್ಯಂದ್ ನಗಾಕ ಇಷ್ಟ ಸಾಕು, ಬೇಡ ಹೇಳ್ಬೇಡ ಅಂದ್ರು. ಯಾಕಂತಂದ್ರೆ ಅದ್ರಲ್ಲಿದ್ದ ಒಂದ್ಸಲ ಪೆಟ್ಟು ತಿಂದೀವಿ ನಾವು, ಬೇಡ ಅಂತಂದ್ರು ಅವರು. ಬೇಡ, ಇಷ್ಟು ಮಾಡಿ ಇಷ್ಟು ತೋರ್ಸೋಣ, ಇಷ್ಟು ವೀಡಿಯೋ ಮಾಡೋಣ ತೋರ್ಸೋಣ, ಅದನ್ನೆಲ್ಲ ಪರ್ಸ್ನಲ್ ಏನೇ ಹೇಳಕ್ಕೆ ಬೇಡ ಅಂತ ಅಂದಲ್ಲ ನಾ ಬಿಟ್ಟಿನಿ.
ಇವ್ರೆಲ್ಲ ಹೇಳಿರಂತಾರೆ ಇವ್ರು.
ಈಗ ಬಂದೈತೆ ನೋಡ್ರಿ, ಈ ಪ್ರೆಸೆಂಟ್ ಕುತ್ತಿಗೆ ಬಂದೈತ್ರಿ ಈಗ ಸಾಲ. ಅದ ಹೆಸರೂರಾಗ ಐತ್ರಿ ಸಾಲ. ಹೋಗಪ್ಪ, ಯಾವ ಯಾವ ಜಗದೀಶ್ ಅನ್ನೋದ್ ಹೆಸರು, ಜಗದೀಶ್ ಅನ್ನೋರ ಹೆಸರು ಐತಲ್ರಿ ನಿಮ್ಗ?
ಜಗ್ಗು.
ಜಗ್ಗು ಅಂತ.
ಜಗ್ಗು ಅಂತ ಮತ್ತೆ.
ಅವ್ರ ಅಣ್ಣಾರ ನಿಮಗ ಹೆಸರೂರಾಗ ನಾನು ಅತ್ತಿ ಮಾವ ಮರ್ಯಾದೆ ಕೊಟ್ಟಿನ ಇಲ್ಲ,
ಹ್ಞೂ.
ಹ್ಮ್.
ಊರಾಗ ಹೆಂಗ ಏನ ನಿಮಗ್ ಗೊತ್ತೈತಿ. ನಮ್ಮ ಯಜಮಾನ್ರ ಸಾಲ ಈ ಸದ್ಯ ಬಂದೈತಿ ಈಗ, ಈ ಸದ್ಯ ಬಂದೈತಿ ಈಗ, ಕುತ್ತಿಗೆ ಬಂದೈತಿ ಈಗ ನಮಗ.
ಹ್ಞೂ.
ನಮ್ಗ ಕುತ್ತಿಗೆ ಬಂದೈತಿ, ದಿನ ಕಣ್ಣೀರ್ ಹಾಕ್ತಿವಿ ನಾವು.
ಅದನ್ನ ಕೇಳ್ರಿ ನೋಡಮ್ಮ ಹೋಗಿ.
ಹೋಗ್ರ ಸಾಲ ಕೇಳ್ಕೇರಿ ನೀವು. ಐತ್ ನೋಡ್ರಿ ಅಲ್ಲಿ ಹೆಸರೂರಾಗ, ಇಡೀ ಹೆಸರೂರು ಅಂತ ಹೆಸರೂರು ವಾಹಿನಿಗೈತಿ ಈಗ ಆ ಸಾಲದ್ದು.
ಏನೈತನ ಅದು?
ಏನೋ ದ್ಯಾಮಣ್ಣ ನಮ್ಮ ಇದನ್ರು ಹೋಗಂದ್ರೆ ಏನೋ ದ್ಯಾಮಣ್ಣ, ಏನೋ ಮನೇಶ್ ನಿಮ್ಮ ಅಣ್ಣ ರೊಕ್ಕ ಕೊಡವಲ್ಲ, ರೊಕ್ಕ ಕೊಡವಲ್ಲ, ರೊಕ್ಕ ಕೊಡವಲ್ಲ.
ಅಂಥವೆಲ್ಲ ಬಿಡು.
ಅಂಥವು ಹೇಳಲ್ಲ ಅಂಥವು.
ಎಷ್ಟೈತಿ ಎಷ್ಟಿಲ್ಲ ಸಾಲ ಹೆಸರೂರಾಗ ನಮ್ಮ ಯಜಮಾನ್ರು ಯಾರಿಗೆ ಕೊಡ್ಬೇಕು ಯಾರಿಗಿಲ್ಲ ಕೇಳ್ರಿ. ಅಲ್ಲಿ ಹೆಸರೂರಾಗ ಬಸ್ ಸ್ಟ್ಯಾಂಡ್ ಮುಂದೆ ಯಾರು ನಿಂತಿರ್ತಾರ ಗಂಡ್ಮಕ್ಳು, ಅವ್ರನ್ನ ಕೇಳ್ರಿ.
ಅತ್ತಿ ಮಾವಾಗ ಮರ್ಯಾದೆ ಕೊಡ್ಲಾರ್ದಂಥದ್ದು ಏನು ಮಾಡೈತೆ ಅಲ್ಲಿ?
ಸೀದಾ ಸಾಲ ಏನು ಕೊಟ್ಟಾರಲ್ಲ ಅವ್ರಿಗೆ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಾರ ಅವರು.
ಅಲ್ಲ, ಅತ್ತಿ ಮಾವಾಗ ಮರ್ಯಾದೆ ಕೊಡ್ಲಾರ್ದಂಥದ್ದು ಏನು ಮಾಡೈತೆ?
ಏನ್ ಮಾಡೈತಿ ಅತ್ತಿ ಮ್ಯಾಗ ಮರ್ಯಾದೆ ಕೊಡ್ಲಾರ್ದಂಥದ್ದು ಏನ್ ಮಾಡೈತಿ?
ಹಾಂ, ಯಾರು ಜಗತ್ನಾಗ ಏನು ಊರು ಬಿಟ್ಟು ಬಂದು ಬಾಳೆ ಮಾಡೋದಿಲ್ಲ ಏನು?
ಆ ನಿಮ್ಮಂತಾರ ಬೆನ್ನ ಹತ್ತಿದಕ್ಕ ನಾವು ಬಂದು ಇಲ್ಲಿ ಊರಾಗ ಸೇರಿವಿ ಕುಷ್ಟಗ್ಯಾಗ.
ಜಗತ್ನಾಗ ಯಾರು ಊರು ಬಿಟ್ಟು ಬಂದು ಬಾಳೆ ಮಾಡೋದಿಲ್ಲ?
ಅದನ್ನ ತಿಳ್ಕರಿ ಮೊದ್ಲು.
ಅಲ್ಲಿ ಮನೆ ಇಲ್ಲ ನಮಗೆ ಇರಾಕ, ಮನೆ ಇಲ್ಲ ಅದಕ್ಕೆ ಇಲ್ಲಿ ಬಂದಿದ್ದೀವಿ.
ಮನೆ ಇರ್ಲ, ಇರಾಕ್ ನೆಲಿ ಇಲ್ಲ ನಮಗ ಅಲ್ಲಿ ಹೆಸರು ಊರಾಗ. ಇರಾಕ್ ನೆಲಿ ಇದ್ದಿದ್ರಿ ಇಲ್ಲಿ ಯಾಕೆ ಬರ್ತಿದ್ವಿ ಕುಷ್ಟಗ್ಯಾಗ?
ಇಂಥವು ಹೇಳಕ್ ಬರ್ತದೆ ಇಲ್ಲಿ ನಡ್ಬರ್ಕ.
ಆ
ಅಂಥವು ಹೇಳಿದ್ರೆ ಮತ್ತೆ ಸಬ್ಸ್ಕ್ರೈಬರ್ಸ್ ಗೊತ್ತಾದ್ರ.
ಹ್ಞೂ.
ದಿನ ಅದು ಒಂದ್ ವಾರ ಹೋಗಲ್ಲ. ಅವ್ರ ಸಾಲದಾರ ಹೆಸರು ಊರವ್ರು ಬಂದು ನಮ್ಮ ಅಡ್ಡ, ನಮ್ಮ ಯಜಮಾನ್ರ ಅಡ್ಡದಾಗ ಬಂದು ಸಾವ್ಕಾರಿಗೆ ಭೇಟಿಯಾಗಿ ನಮ್ಮ ಯಜಮಾನ್ರಿಗೆ ಭೇಟಿಯಾಗಿ ಹೋಕಾರ. ಏಕ ಫೋನ್ ಬರಾಕತ್ತಾವ ಈಗ ಪ್ರೆಸೆಂಟ್. ಈ ಸದ್ಯ ಕೊಡ್ಬೇಕು ಈಗ. ಅದು ಎಷ್ಟು ವರ್ಷ ಆಗೈತ್ರಿ ಸಾಲ ತಗೊಂಡು?
3-4 ವರ್ಷ ಆಗೈತೆ.
3-4 ವರ್ಷ ಆಗೈತ್ರಿ. ಹೆಸರು ಊರಾಗ ತಗೊಂಡ್ ಮುಂದ್ 3-4 ತಗೊಂಡಿದ್ದ ಅದನ್ನಷ್ಟು ಕಟ್ಟ್ಯಾನ, ಇದು ಒಂದು ಉಳ್ಕೊಂಡೈತ್ರಿ. ಅಷ್ಟ ಇಷ್ಟ ಒಂದ್ ತಾಟಕ್ ಒಂಚೂರು ಬಂಗಾರ ಐತ್ರಿ ನನ್ನ ತಾಕ. ಅದೇನ್ ಭಾಳ ಇಲ್ಲ, ಏನೊಂದು ಅರ್ಧ ತೊಲಿಗಿನ ಕಮ್ಮಿನ ಐತ್ರಿ. ಅದು ನಮ್ಮ ಅವ್ವರ್ ಮಾಡ್ಸಕ್ಕಿದ್ದ ಅರ್ಧ ತೊಲೆ ಕಮ್ಮಿನ ಐತಿ. ಅದನ್ನ ಒತ್ತಿ ಇಟ್ಟು ಈಗ ರೊಕ್ಕ ತಗೊಂಬ ಅಂತ ನಿಂತೀನ್ರಿ ನಮ್ಮ ಯಜಮಾನ್ರಿಗೆ. ಅದು ಅಂಗಡ್ಯಾಗ ಒತ್ತಿ ಇಟ್ಟು ರೊಕ್ಕ ತಗೊಂಬಂದ್ ಅದು ಹೆಸರು ರಂಗ್ ಸಾಲ ಹರ್ಕರಪ್ಪ ಅಂತಂದು.
ಅಂಥವೆಲ್ಲ ಹೇಳಿದ್ರ ಮತ್ತೆ ಇವ್ರಿಗೆ.
ಆಟನೇ ಮತ್ತೆ ಬಂಗಾರ ಅದು ಜಗ್ಗೈತೆ ಅಂತ ಅಂದ ಅನ್ಕೋಬೇಡ, ಅದು ಇಲ್ಲ. ಅದು ಒಂದು ಅರ್ಧ ತೊಲಿಗಿನ ಕಮ್ಮಿನ ಐತ್ರಿ. ಅದನ್ನ ಒತ್ತಿ ಇಟ್ಟು ರೊಕ್ಕ ತಗೊಂಬ ಅಂತಂದು ಗಂಟು ಬಿದ್ದೀನಿ ರೀ.
ಹೋಗ್ಬಿಡು ಅಂತೇಳಿ.
ನಿನ್ನೆ ಹಬ್ಬ ಅಂತ ಇಟ್ಕ ಅಂತಂದ ಒಲ್ಲೆಪ್ಪ ನಾನು. ಹೋಗಿ ಮೊದ್ಲು ಒತ್ತಿ ಇಟ್ಟು ರೊಕ್ಕ ತಗೊಂಬಂದು ಅದು ಹೆಸರು ಹೆಸರು ಸಾಲ ಹರ್ಕಂತ ಗಂಟು ಬಿದ್ದೀನಿ ರೀ. ಆಗಲೇ ಹಿಂದಕ್ಕೊಂದು ಅರ್ಧ ತೊಲೆ ಹಾಕಿದ್ರು ತವ್ರ ಮನೆಯವ್ರು, ಅದನ್ನ ಹಿಂಗೆ ಒತ್ತಿ ಇಟ್ಟು ಅದನ್ನ ಸಾಲ ಕಟ್ಟಿ ಅದು ಹೋತ್ರಿ. ಈಗ ಇದಕ್ಕೆ ಬಂದೈತ್ರಿ. ಎರಡು ಹೆಣ್ಣು ಹುಡ್ರು ಅದಾವ, ಅದನ್ನ ಎರಡು ಹೆಣ್ಣು ಹುಡ್ರು ಅದಾವ, ಒಂದು ಗಂಡು ಮಗ ಐತಿ.
ಹ್ಮ್.
ಹಂಗಾತ್ ಹಿಂಗಾತಂತ ಕಮೆಂಟ್ ಮಾಡ್ತೀರಿ. ಏನಾರೇ ಹಾಕಿರಲ್ಲಕ್ಕ ನಮ್ಮ ಸುದ್ದಿ ನಿಮ್ಗೆ ಬೇಡ ಬೇಡ. ನೀವು ಆರಾಮಾಗಿರ್ರಿ, ನಮ್ಮನ್ನ ಆರಾಮಾಗಿರಕ್ಕೆ ಕೈ ಬಿಡ್ರಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ.
ಕರೆಕ್ಟಾಗಿ ನೋಡಂಗಿದ್ರೆ ನೋಡಿರಿ, ನೋಡ್ಲಿಕ್ಕಂದ್ರೆ ನೀವೇನು ಅವಶ್ಯಕತೆ ಇಲ್ಲ ನೋಡೋದು.
ಬೆಳ್ಸರ್ ಬೆಳಸ್ತಾರ ನಮ್ಗೆ.
ಬೆಳೆಸ್ತಿರ್ತಾರೆ.
ನಾವು ಸಬ್ಸ್ಕ್ರೈಬರ್ಗೆ ಏನು ಸುಳ್ಳು ಹೇಳಕತ್ತಿಲ್ರಿ. ಸಬ್ಸ್ಕ್ರೈಬರ್ಗೆ ನಾವು ಏನೇನು ಸುಳ್ಳು ಹೇಳಕತ್ತಿಲ್ಲ. ಅವ್ರು ನಮ್ಗೆ ದೇವ್ರಿದ್ದಂಗೆ, ಅವರು ನಮ್ಗೆ ಸಪೋರ್ಟ್ ಮಾಡಾಕತ್ತಾರ ಅವರು. ಇನ್ನು ನಾವು ಅಷ್ಟು ದಿನ ದಿನ ಈ ಥರ ಎಲ್ಲ ಹೇಳ್ಕಂದ್ರೆ ಇನ್ನೂ ನಮ್ಗೆ ಸಪೋರ್ಟ್ ಮಾಡ್ತಾರೆ ನಮ್ಗೆ ನಮ್ಮ ಸಬ್ಸ್ಕ್ರೈಬರ್ಸ್. ನಮ್ಮ ಸಬ್ಸ್ಕ್ರೈಬರ್ಸ್ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ್ರಿ ನೀವು.
ಅಂಥವೆಲ್ಲ ಹೇಳೋದು ಬೇಡ ಅಂತ ನಾವು.
ಇನ್ನ ನಮ್ಮ ಬಗ್ಗೆ ಮಾತಾಡ್ತೀರ, ಮಾತಾಡ್ಕೊಂಡು ಹೋಗ್ರಿ ಆ ಕಡೆ. ಇಂಥ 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 ಜನ ಅದಾರ ನೋಡ ನೀನು.
ಹೆಂಗಿದ್ರು ಸಮಾಧಾನ ಇರ್ತವೆ ಅವ್ರಿಗೆ. ದುಡ್ಕೊಂಡ್ ತಿಂದ್ರೆ ಮಂದಿ ಕಾಟ, ತಿರ್ಕೊಂಡ್ ತಿಂದ್ರೆ ನಾಯಿ ಕಾಟ ಅಂತೇಳಿ.
ತಿರ್ಕಂತಿಂದ್ರ ನಾಯಿ ಕಾಟ ಹಂಗಾಗೈತ್ರಿ ಈಗ ನಮ್ಗೆ.
ಅಲ್ಲಿ ಹ್ಞೂ.
ಈಗ ತಿರ್ಕೊಂಡ್ ತಿನ್ನಾಕತ್ತೀವಿ, ನಾಯಿ ಕಾಟ ಆಗ್ಬಿಟ್ಟೈತ್ರಿ. ಫಸ್ಟ್ ದುಡ್ಕೊಂಡ್ ತಿನ್ನಾಕತ್ತಿದ್ವಿ, ಮನುಷ್ಯರ ಕಾಟ ಆಗಿತ್ತು. ಈಗ ತಿರ್ಕೊಂಡ್ ತಿನ್ನಾಕತ್ತೀವಿ, ನಾಯಿ ಕಾಟ ಆಗೈತಿ.
ಹೊರ ಬೊಗಳ ಬೊಗುತ್ತಿತ್ತಲ್ಲ, ತಲೆ ಕೆಡ್ಸ್ಕೊಂಡ್ ಹೋಗ್ಬೇಡ.
ಪಾಪ ಮಾಡಿದ್ರೆ ನಿಮ್ಮಿಂದ ಹೌದು, ನಾನು ಪಾಪ ಮಾಡಿದ್ರು ನನ್ನ ಹಿಂದಿರ್ತಾನ.
ಪಾಪಕ್ ಗುರಿ ಆಗ್ಬಾರ್ದಂತ.
ನಾನು ಪಾಪ ಮಾಡಿದ್ರು ನನ್ನ ಹಿಂದಿರ್ತಾನ, ಪುಣ್ಯ ಮಾಡಿದ್ರು ನನ್ನ ಹಿಂದೆ ಏನು ಪ್ರತಿಯೊಂದು ಮಾಡಲಿ ನನ್ನ ಹಿಂದಿರುತ್ತೆ, ನನ್ನ ಹಿಂದಿರುತ್ತೆ.
ಅದು ID ಕೊಡು ನನಗೆ ಅದಕ್ಕೆ.
ಹ್ಮ್.
ನೋಡ್ರಿ, ನಮ್ಗೆ ಆ ಥರ ಕಮೆಂಟ್ ಬಂದಿತ್ತು, ಅದಕ್ಕೆ ಸ್ವಲ್ಪ ಬೇಜಾರಾತ್ರಿ, ಅದಕ್ಕೆ ವಿಡಿಯೋ ಮಾಡಿದ್ವಿ. ಮತ್ತೇನಿಲ್ರಿ, ತೀರಾ ಅವರು ಹಂಗತ್ತರ ಕಮೆಂಟ್ ಮಾಡಿದಕ್ಕೆ ಸಿಟ್ಟು ಬಂದಾಗತ್ತ ನಮ್ಮ ಸಿಟ್ಟು ಬಂದಾಗತ್ರಿ. ನಮ್ಮ ಯಜಮಾನ್ರದ್ದು ಒಂದು ಸ್ವಲ್ಪ ಹಂಗೆ ಇದ್ದಿದ್ದ. ಈ ಥರದ್ದು ವೀಡಿಯೋ ಮಾಡಬಾರ್ದು ಮಾಡಬಾರ್ದು ಅಂತ ಎಷ್ಟು ಅನ್ಕೊಂತೀವಿ ರೀ, ಆದ್ರೆ ಜನ ನಮ್ಮನ್ನು ಸುಮ್ಮನೆ ಇರಕ್ಕೆ ಬಿಡಂಗಿಲ್ಲ. ಮತ್ತಿನ್ನೇನು ಇಲ್ರಿ, ಯಾರು ಏನಾರು ನಮ್ಮ ಮಾತ್ನಾಗ
ಇದು ಯಾರಿಗೆ ಸಬ್ಸ್ಕ್ರೈಬರ್ಸಿಗೆ ಅಲ್ರಿ.
ಅಲ್ರಿ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಏನು ತಪ್ಪು ತಿಳ್ಕೊಬೇಡ್ರಿ, ಆದ್ರೆ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕ್ರಿ.
ಕಮೆಂಟ್ ಮಾಡ್ರಿ.
ನಿಮ್ಮ ಸಪೋರ್ಟ್ ಇರ್ಲಾರ್ದ ಏನೂ ಆಗಂಗಿಲ್ಲ. ಅದ್ರಾಗ ಈ ಟೈಮ್ನಾಗಂತೂ ನನಗೆ ಭಾಳ ಅಂದ್ರೆ ಭಾಳ ಬೇಕ್ರಿ ನಿಮ್ಮ ಸಪೋರ್ಟ್. ಸಪೋರ್ಟ್ ಮಾಡಿರಿ. ಬಾಯ್ ರೀ. ಗರಂ ಆಗ್ಯಾರ ಈಗ ಒಂದು ಸ್ವಲ್ಪ.
ಬಾ ಎಲ್ಲರೂ ಬಾ, ಊಟ ಕೊಡು ಬಾ ಬೇ.
ಹಾಂ.